ನೀವು ಯಾವುದಾದ್ರು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀರಾ, ದಯಮಾಡಿ ಒಂದೇ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಅಡುಗೆಗೆ ಈ ಹಳದಿ ಅಥವಾ ಅರಿಶಿನವನ್ನು ಯೂಸ್ ಮಾಡ್ತಿದ್ರೆ ಇದರಿಂದ ನಿಮ್ಮ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ನಿಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ಬೋದು, BP variations ಆಗ್ಬೋದು, ಜೊತೆಗೆ ನಿಮಗೆ ಡೈಜೆಷನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು. ಹೌದು, The Science of Total Environment Journal ಅನ್ನುವಂಥ ಒಂದು ಸಂಸ್ಥೆ ಪಬ್ಲಿಷ್ ಮಾಡಿರುವಂಥ ಸರ್ವೆ ಪ್ರಕಾರ ನಮ್ಮ ದೇಶದಲ್ಲಿ ಸಿಗುವಂಥ ಅರಿಶಿಣದಲ್ಲಿ 200 ಪಟ್ಟು ಜಾಸ್ತಿ ಲೆಡ್ನ ಕಲಬೆರಕೆ ಇದೆ. ಈ ಲೆಡ್ ಕಲಬೆರಕೆ ಆಗಿರುವಂಥ ಅರಿಶಿಣವನ್ನೇನಾದರೂ ನಾವು ತಿಂದರೆ ಇದರಿಂದ ನಮ್ಮ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ಬೋದು, ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗ್ಬೋದು, ಡೈಜೆಷನ್ ರಿಲೇಟೆಡ್ ಕಾಯಿಲೆಗಳು ಬರ್ಬೋದು. ನೀವು ಯೂಸ್ ಮಾಡ್ತಾ ಇರುವಂಥ ಅರಿಶಿನ ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅನ್ನುವಂಥದ್ದನ್ನು ನೀವು ಕೇವಲ ಒಂದೇ ಒಂದು ನಿಮಿಷದಲ್ಲಿ ತಿಳ್ಕೊಬೋದು. ಒಂದು ಗ್ಲಾಸ್ ವಾಟರನ್ನು ತಗೊಂಡು ಅದರಲ್ಲಿ ನೀವು ಅರಿಶಿನವನ್ನು ಹಾಕಿ, ನೀವು ಹಾಕಿದಂಥ ಅರಿಶಿನ ಏನಾದರೂ ಕಂಪ್ಲೀಟ್ ಆಗಿ ಡಿಸಾಲ್ವ್ ಆದರೆ ಅದು 100% ಫೇಕ್ ಅರಿಶಿನ ಆಗಿರುವಂಥ ಸಾಧ್ಯತೆ ತುಂಬ ಅಂದರೆ ತುಂಬ ಜಾಸ್ತಿ ಇದೆ ಅಂತ. ಅಕಸ್ಮಾತ್ ನೀವು ಹಾಕಿರುವಂಥ ಅರಿಶಿನ ಏನಾದರೂ ಕಂಪ್ಲೀಟ್ ಆಗಿ ಡಿಸಾಲ್ವ್ ಆಗದೆ ಹೋಗಿ ತಳದಲ್ಲೂ ಸ್ವಲ್ಪ ಪ್ರಮಾಣದ ಅರಿಶಿನ ಕೂತ್ಕೋತು ಅಂದರೆ ಆ ಅರಿಶಿನ ಒರಿಜಿನಲ್ ಆಗಿರುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ. ಈ ವಿಷಯ ತುಂಬಾ ತುಂಬ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ಈ ಜನರ ಆರೋಗ್ಯದ ಜೊತೆಗೆ ಆಟ ಆಡುವಂಥ ಈ ಅಯೋಗ್ಯ ಬ್ರ್ಯಾಂಡ್ಗಳ ಬಗ್ಗೆ, ಕಂಪನಿಗಳ ಬಗ್ಗೆ ಜನರಿಗೂ ಗೊತ್ತಾಗಬೇಕು, ನಂತರ ಅವರಿಗೆ ಶಿಕ್ಷೆ ಆಗಬೇಕು. ಅದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ಈ ವಿಡಿಯೋನ ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಇದು ನಿಮ್ಮ ಜವಾಬ್ದಾರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯಮಾಡಿ ನನ್ನ ಈ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ, ಜೈ ಹಿಂದ್.